ಒಂದು ಗಾಡಿ ಎಲ್ಲ ಚೆಕ್ ಮಾಡಿದ್ರು, ಸಂತೋಷ ಚೆಕ್ ಮಾಡಿ ಅಂತ ಬಿಟ್ಟೆ ನಾನು. ತಿರ್ಗಾ ನಾನು ಅವ್ರ ಗಾಡಿ ಚೆಕ್ ಮಾಡಿ ಅಂತ ಹೇಳಿ ರೆಸ್ಪಾನ್ಸೇ ಕೊಡಲಿಲ್ಲ. ಎಲ್ಲ ಏನು ಸೈಡಲ್ಲಿ ನಿಂತ್ಕೊಳ್ಳಿ, ನೂಕ್ರಿ, ಅಲ್ಲಿ ತಳ್ಳಿ ಇಲ್ಲಿ ಅಂತ ಸಂಸದರು ಹೇಳ್ತಾವ್ರೆ, ಅವ್ರ ಮಗ ಹೇಳ್ತಾ ಇದ್ದಾರೆ. ಯಾಕೆ ಅವ್ರು ಚೆಕ್ ಮಾಡಬಾರ್ದು? ಅವ್ರದ್ದು ಎಲ್ಲರಿಗೂ ಒಂದೇ ರೂಲ್ಸ್ ಅಲ್ವಾ ಸರ್? ನಾನು ಕೇಳ್ತಾ ಇರೋದು ಎಲ್ಲರಿಗೂ ಒಂದೇ ರೂಲ್ಸ್ ಮಾಡಿದ್ಮೇಲೆ ಮಾಡಿ, ತಪ್ಪೇನಿಲ್ಲ. ನೀವು ಗಾಡಿಗಳು ನಾಲ್ಕೈದು ಗಾಡಿಗಳಿದೆ ಕಾರ್ಗಳ್ದು ಚೆಕ್ ಮಾಡಿ ಅಂದರೆ ಏನು ಯಾರು ಆನ್ಸರ್ ಮಾಡ್ತಾ ಇಲ್ಲ, ನಮ್ಮನ್ನು ತಳ್ತಾ ಇದ್ದಾರೆ. ಈಗೆಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಬಂದರು, ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ಅವ್ರು ಮಿಕ್ಕಿದ್ದು ಅವ್ರು ಹೇಳ್ತಾರೆ.
ಈಗ ಕಾಂಗ್ರೆಸ್ ಕಾರ್ಯಕರ್ತರು ಹಣ ಹಂಚ್ತಾ ಇದ್ರು, ಇದಕ್ಕೋಸ್ಕರ ಬಂದಿದ್ನು, ವಿಡಿಯೋ ನಮ್ಮ ಹತ್ರ ಇದೆ ಅಂತ ಆರೋಪ ಮಾಡಿದ್ರು ಅವರು.
ಸರ್, ನೂರಕ್ ನೂರಕ್ ನೂರ್ ನೂರಕ್ ನೂರ್ ಸುಳ್ಳು ಸರ್. ಆ ತರದ್ ಯಾವ್ದು ಇಲ್ಲವೇ ಇಲ್ಲ.
100ಕ್ಕೆ 100 ಸುಳ್ಳು.
ಆ ತರದ್ ಇದ್ದಿದ್ರೆ ಇಷ್ಟೊತ್ತಿಗೆ ಸಾಬೀತ್ ಪಡಿಸ್ಬೋದಾಯ್ತಲ್ಲ, ಅರೆಸ್ಟ್ ಮಾಡ್ಬೋದಾಯ್ತಲ್ಲ.
ಅರೆಸ್ಟ್ ಮಾಡ್ಬೋದಾಗಿತ್ತು,
ಇನ್ಸ್ಪೆಕ್ಟರ್ಗಳು ಇಲ್ಲೇ ಅವ್ರೆ, ಸ್ಟೇಷನ್ ಇಲ್ಲೇ ಇದೆ, ತೋರ್ಸ್ಬೋದಾಯ್ತು. ಅಲ್ಲೇ ತೋರ್ಸ್ಬಿಟ್ಟು ನೋಡಿ ಅಂತ ಇದಾರೆ, ಹೋಗಿ ಅರೆಸ್ಟ್ ಮಾಡಿ ಮಾಡ್ಬೋದಾಯ್ತು.
ಹಣ ಹಿಡಿಬೇಕಾಗಿತ್ತು.
ಯಾಕೆ ಮಾಡಿಲ್ಲ? ಸುಮ್ಮನೆ ಈ ರೀತಿ ಏನೋ ಗಾಳಿಯಲ್ಲಿ ಗುಂಡು ಹೊಡೆದು ಕೆಲಸ ಮಾಡಕ್ ಹೋಗ್ಬಾರ್ದು. ನಮ್ಮನ್ ಕೇಳಿದ್ರೆ ಅವರೇ ಹಂಚಕ್ ಬಂದಿರೋದು, ಅದನ್ನ ನೋಡಕ್ಕೆ ನಾವಿಲ್ಲಿ ಬಂದಿರೋದು. ಯಾತಕ್ಕೋಸ್ಕರ ಇಲ್ಲಿ ಬರ್ಬೇಕು? ಯಾತಕ್ಕೋಸ್ಕರ ಬರ್ಬೇಕು ಹೇಳಿ? ಅವ್ರು ಅಂತ ಇದ್ರೆ ಅಂದ್ರೆ ಸ್ಟೇಷನ್ ಕಂಪ್ಲೇಂಟ್ ಕೊಡಿ. ಅಲ್ಲಿ ಕಾರ್ಯಕರ್ತರು ಇರ್ಲಿಲ್ವಾ? ಕಂಪ್ಲೇಂಟ್ ಕೊಟ್ರೆ ಇನ್ಸ್ಪೆಕ್ಟರ್ ಕ್ರಮ ತಗೊಳ್ಳಲ್ವಾ? ಎಂತವ್ರು ಇದ್ರು ಅವ್ರು ಕ್ರಮ ತಗೊಂಡೇ ತಗೊಂತಾರೆ. ನಾವ್ ಮಾಡಿದ್ರು ತಗೊಂತಾರೆ, ಅವ್ರು ಮಾಡಿದ್ರು ತಗೊಂತಾರೆ. ಇವಾಗ ಬರ್ತಾ ಇರೋ ಟೂ ವೀಲರ್ ಗಾಡಿನ ಇವರು ಫ್ಲೈಯಿಂಗ್ ಸ್ಕ್ವಾಡ್ ನ ಬಿಟ್ಟು ಚೆಕ್ ಮಾಡ್ತಾರೆ. ಇವ್ರು ಡೈರೆಕ್ಷನ್ ಕೊಡ್ತಾರೆ ಫ್ಲೈಯಿಂಗ್ ಸ್ಕ್ವಾಡ್ಗೆ. ಫ್ಲೈಯಿಂಗ್ ಸ್ಕ್ವಾಡ್ ಇದನ್ನ ಇಂಡಿಪೆಂಡೆಂಟ್ ಬಾಡಿನ ಇಲ್ಲ ಇವ್ರ ಮನೆ ಬಾಡಿನ? ಅದು ಹೆಂಗ್ ಮಾಡ್ತಾ ಇರೋದು? ಆಯ್ತು, ಇವಾಗ ನಾವು ಕಂಪ್ಲೇಂಟ್ ಕೊಟ್ಟು ಅವ್ರು ಕಂಪ್ಲೇಂಟ್ ಕೊಟ್ಟು ಚೆಕ್ ಮಾಡಿದ್ರೆ ತಾನೆ. ನಾವ್ ಹೇಳಿದ್ವಿ ಅಲ್ಲಿ ಅವ್ರ ಕಾರ್ನ ಚೆಕ್ ಮಾಡಿ ಅಂತ. ಹತ್ರ ಹೋಗಿ ಕೇಳಿ ಯಾರಾದ್ರು ನೋಡೋಣ. ಚುನಾವಣೆ ಏನಕ್ಕೋಸ್ಕರ ಮಾಡ್ತಾ ಇದೀರಾ? ಚುನಾವಣೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಾ?
ಎಲ್ಲಾರ್ಗು ನ್ಯಾಯ ಬೇಕು.
ಮಾಡ್ಲೇಬೇಡಿ, ಡೈರೆಕ್ಟ್ ಆಗಿ ಡಿಕ್ಲರೇಷನ್ ತಗೊಂಬಿಡಿ. ಡೈರೆಕ್ಟ್ ಆಗಿ ಡಿಕ್ಲೇರ್ ಪಿಸಿ ಮೋಹನ್ ವಿನ್ ಅಂತ ತಗೊಂಡು ಹೊಟ್ಟೋಗಿ. ಯಾಕೆ ಭಯ ಬಂತು? ಇಷ್ಟು ವರ್ಷ ಆ ತರ ಇರ್ಲಿಲ್ವಲ್ಲ, ಯಾಕೆ ಈ ತರ ಮಾಡ್ತಾ ಇದ್ದೀರಾ?
ಎಲೆಕ್ಷನ್ ಟೈಮ್ ಅಲ್ಲಿ ಬರ್ತಾರ, ಹಣ ಸುರಿಯೋದು ಅವರು.
ಈಗ ಪ್ರಶಾಂತವಾಗಿ ನಡೀತಾ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ರೆ ಯಾವ್ದೇ ರೀತಿ ನಡೀತಾ ಇಲ್ಲ, ಪ್ರಶಾಂತವಾಗಿ ನಡೀತಾ ಇದೆ. ಅವರ ಪಾರ್ಗೆ ಹೊಡಿದಾರೆ. ಇವಾಗ ಕೆಣಕ್ ಬಿಟ್ಟೋದ್ರ ಇದಕ್ ಮೇಲೆ ಒಂದೊಂದಾಗಿ ಶುರು ಆಗುತ್ತೆ. ಬೇಡವಾದ ಇದು. ಅವ್ರು ಹುಟ್ಟಿರೋ ಭಯನ ಹೆಂಗ್ ತೀರ್ಸ್ಕೊಳ್ಳೋದಂತ ಗೊತ್ತಿಲ್ಲದೆ ಈ ರೀತಿಯಾದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾರತಮ್ಯ ಇಲ್ಲದೆ ಚುನಾವಣೆ ಮಾಡಿ ಪ್ರಜಾಪ್ರಭುತ್ವನ ಉಳಿಸಿ.
ನಿಮ್ಮ ಹೆಸರು ಸರ್?
ಸರವಣನ್ ಅಂತ, ಗಾಂಧಿನಗರ ಬ್ಲಾಕ್ ಅಧ್ಯಕ್ಷ.
Thank you.